Cinema mid ನೈಟಲ್ಲೇ ರಿಲೀಸ್ ಆಯಿತು, ಭರ್ಜರಿ ರೆಸ್ಪಾನ್ಸು, ಎಲ್ಲ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಆಲ್ರೆಡಿ. ಸಿನಿಮಾಗೆ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆಯಲ್ಲ, ಕನ್ನಡ ಸಿನಿಮಾ ಬೆಳೆಸಬೇಕು ಅಂತ ಎಲ್ಲ ಪ್ರಯತ್ನ ಮಾಡ್ತಾರೆ. ಇವತ್ತು ಈ ಸಿನಿಮಾ ಗೆದ್ದಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಹೇಗೆ?
100% ಅದ್ರಲ್ಲಿ ನೋ ಡೌಟ್. ಬಾಸ್ ಇದ್ದಾರೆ ಅಂತಂದಮೇಲೆ ಫಸ್ಟ್ ಆಫ್ ಆಲ್ ಸಿನಿಮಾ ಗೆದ್ದಂಗೆ. ಆ್ಯಂಡ್ ಮೋರ್ ಓವರ್ ಏನಂದರೆ, ಈ ಥರ ಒಂದು ಸಿನಿಮಾ ಸಿಕ್ಕಿದಾಗ, ಇಂಥ ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಇರೋವಂಥ ಸಿನಿಮಾ ಆ್ಯಂಡ್ ಒಂದು ಒಳ್ಳೆ ಮೆಸೇಜು, ಇದೊಂದು ಡಿಫ್ರೆಂಟ್ ಆಗಿರೋಂಥ ಸಿನಿಮಾ. ಆ್ಯಂಡ್ ಇದು ಒಂದು ಹೇಳಬೇಕು ಅಂತಂದರೆ, ಈ ಸಿನಿಮಾ ಕನ್ನಡಕ್ಕೆ ಬಂದಿದೆ ಅನ್ನೋದೇ ಒಂದು ಪ್ರೈಡ್ನೆಸ್. ಅದು ಬಾಸ್ ಅಭಿನಯ ಮಾಡಿರೋದು, ತರುಣ್ ಡೈರೆಕ್ಷನ್ ಮಾಡಿರೋದು, ಇಂಥ ಒಂದು ಕಂಟೆಂಟ್ ಕೊಟ್ಟಿರೋದು ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಇಂಥ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಅಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ ಅನ್ಸ್ತಾ?
ಸಿ, ಅಫ್ಕೋರ್ಸ್ ಇಂಪಾರ್ಟೆಂಟೇ. Because ಯಾಕೆ ಅಂತಂದರೆ, ಒಂದು ರೈತ ಪರ ನಿಂತ್ಕೊಳ್ಳೋದು ಅಂದರೆ, ಸಿ, ಈ ಸಬ್ಜೆಕ್ಟ್ನ ಅವ್ರು ಬಿಟ್ಟರೆ ಇನ್ಯಾರು ಮಾಡೋದಕ್ಕಾಗಲ್ಲ. Because ಯಾಕೆ ಅಂದರೆ ಅವ್ರ ವರ್ಡು ಎಲ್ಲರೂ ಕೇಳ್ತಾರೆ. ಸೊ ಅವ್ರ ಮಾತಿಗೆ, ಅವರ ಒಂದು ಪ್ರೆಸೆನ್ಸ್ಗೆ ತುಂಬ ವ್ಯಾಲ್ಯೂಸ್ ಇದೆ. ಸೊ ಹಾಗಾಗಿ ಈ ರೈತರ ಪರವಾಗಿ ನಿಂತ್ಕೊಂಡು ಅದ್ರ ಬಗ್ಗೆ ಧ್ವನಿ ಎತ್ತೋದು ಮತ್ತು ಅದೊಂದು ಆ ಕ್ಯಾರೆಕ್ಟ್ರ್ ಮಾಡೋದಕ್ಕೆ ಅವ್ರಿಗೆ ಅದು ಗೊತ್ತು.
ಎಲ್ಲ ಹೇಳ್ತಿದ್ದಾರೆ 55 ಸಿನಿಮಾನೇ ಬೇರೆ, ಈ 56ನೇ ಸಿನಿಮಾನೇ ಬೇರೆ ಡಿ ಬಾಸ್ಗೆ ಅಂತ.
ಅದು 200% ನಿಜ. Because ಯಾಕೆ ಅಂತಂದರೆ, ಇಲ್ಲಿವರೆಗೆ ಏನು ಅದು ಸರಿ ನೋಡಿದ್ದೀವಿ, ಆ ಶೇಡ್ಗೂ ಮತ್ತು ಅವ್ರಿಗೆ ಒಂದು ಕ್ಯಾಲಿಬರ್ಗೆ ಈ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಯಾಕೆ ಅಂದರೆ, ಅವ್ರು ಮಾಡಿರೋದು ಅಭಿನಯ ಆಗಿರ್ಬೋದು, ಅವ್ರ ಹತ್ರ ಒಂದು ಕ್ಯಾರೆಕ್ಟರ್ ಕೊಟ್ಟಿರೋದಾಗಿರ್ಬೋದು, ಸೊ ಎಲ್ಲನೂ ಒಂದು ಬೇರೆ ರೀತಿಯ ಪ್ರೆಸೆಂಟಿಂಗ್ ಇದೆ. ಸೊ ಪ್ರೆಸೆಂಟಿಂಗ್ ವೈಸಲ್ಲಿ ಆಗಿರ್ಬೋದು ಅಥವಾ ಅವರ ಅಪಿಯರೆನ್ಸ್ ಆಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಆ್ಯಂಡ್ ಅವರು ಏಜ್ ಗೆಟಪ್ ಹಾಕಿದ್ದಾರೆ. ಅದಲ್ಲಂತೂ ಒಂದು ಈ ಯಂಗೇಜಲ್ಲಿ ಅವರು ತುಂಬ ಆ್ಯಕ್ಟಿವ್ ಆಗಿ ಕಾಣಿಸ್ತಾರೆ, ಅದ್ರಲ್ಲಿ ತುಂಬ ಸೆಟಲ್ಡ್ ಆಗಿ ಮಾಡಿದ್ದಾರೆ. ಸೊ ಎರಡೂ ಸೆಟಲ್ ಆಗಿ ಮಾಡಿದ್ದಾರೆ, ಬಟ್ ಎರಡು ಡಿಫ್ರೆನ್ಷಿಯೇಟಲ್ಲಿ ಕಾಣಿಸುತ್ತೆ ನಿಮಗೆ. ಸೊ ಆ ಒಂದು ಕ್ಯಾರೆಕ್ಟರ್ನ ಅದನ್ನು ಕ್ಯಾರಿ ಮಾಡೋದಿದೆಯಲ್ಲ, it's a very big task. So ಅದನ್ನು ಅದು ನೀರು ಕುಡ್ದಂಗೆ ಮಾಡಿದ್ದಾರೆ ಅವರು. ಅಫ್ಕೋರ್ಸ್ ಅವರು ದೊಡ್ಡ star and he has a very good, ಅಂದರೆ ಇಷ್ಟು ದಿನ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸೊ ಆ ಎಕ್ಸ್ಪೀರಿಯನ್ಸಲ್ಲಿ ಮಾಡಿ, ಹೌದು, ಆ ಕ್ಯಾಲಿಬರ್ ತಕ್ಕಂಗೆ ಅವ್ರು ಮಾಡಿದ್ದಾರೆ.
ಅಂತ ಕ್ಯಾಲಿಬರ್ ಇರೋ ನೋಡಿ, ಇಂಥ ಪ್ಯಾನ್ ಇಂಡಿಯಾ ಜಮಾನದಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗೋ ಟೈಮಲ್ಲಿ ನಾನು ಮಾಡೋದೇ ಬರೀ ಕನ್ನಡಿಗರಿಗೆ, ಕನ್ನಡಿಗರಿಗೋಸ್ಕರ ಅಂತಾರಲ್ಲ, ಆ ಗಟ್ಸನ್ನ ನಿಜವಾಗ್ಲೂ ಮೆಚ್ಚಬೇಕಲ್ವಾ?
ಅದು ಅವರು ಕನ್ನಡಕ್ಕಿರುವಂಥ ಗೌರವ ಅವ್ರಿಗೆ. ಆ ಗೌರವಕ್ಕೆ ನಾವು ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಲದು. Because ಯಾಕೆ ಅಂತಂದರೆ, ಅವ್ರು ಒಂದೇ ಮಾತಂದಿದ್ದು, ಇಲ್ಲಿಂದ ಬೆಳೆದೋ ನಾನು ಇಲ್ಲೇ ಇರೋದು ಅಂದ್ಬಿಟ್ಟು ಅಂತ. ಸೊ ಹಾಗಾಗಿ ಅವರ ಒಂದು ಪ್ರೀತಿ ಇದೆಯಲ್ಲ, ಸೊ ಅದು ಆ ಪ್ರೀತಿ ಜನ ಅವ್ರು ರಿಬೌಂಡ್ ಕೊಡ್ತಾ ಇದ್ದಾರೆ.
ಪ್ರೌಡ್ ಅನ್ಸುತ್ತೆ ಎಲ್ರಿಗೂ ಇಂಥ star.
ಪ್ರೌಡ್, ಆಫ್ಕೋರ್ಸ್. ಈ ಸಿನಿಮಾ ನೋಡಿದಾಗ ಪ್ರತಿಯೊಬ್ಬರು ಕನ್ನಡಿಗರು ಅನ್ಸೋದು ಅದೇ, we are proud to be watch this movie ಅಂತ. So.
Thank you so much. Cinema ನೋಡಿದ್ರಲ್ಲ ಸರ್, ಏನ್ ಖುಷಿ ಆಯ್ತು ನಿಮಗೆ ಸಿನಿಮಾದಲ್ಲಿ?
ನೋಡಿದ್ದೀವಿ. ನಮಗೆ ಖುಷಿಯಾಗಿದೆ ಏನಂದರೆ, ಸಾರಥಿ ಮೂವಿ ಬಂತು ಮೊದಲು.
ಹಾ
ಆ ಮೂವಿ ಬಿಟ್ಟರೆ ಅದ್ರ ನೆಕ್ಸ್ಟ್ ಇದೇನೆ ನಾವು ಕೇಳ್ತಾ ಇರೋದು.
ಹೌದಾ? ಎಲ್ಲ ಬಂದು ನೋಡ್ಬೇಕಂತೀರಾ ಸಿನಿಮಾನ?
ಅಷ್ಟಿಟ್ಟಾಗಿ ಎಲ್ಲರೂ ನೋಡಬೇಕು.
ಯಾಕೆ ನೋಡ್ಬೇಕು kaatera ಅಂತ ಕೇಳಿದ್ರೆ ಏನ್ ಹೇಳ್ತೀರಾ?
ಏಕೆಂದರೆ ರೈತರ ಪರ ಎಲ್ಲ ಮಾತಾಡಿದ್ದಾರೆ ಯಜಮಾನ್ರು, ಮತ್ತು ಆ್ಯಕ್ಟಿಂಗೂ ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ.
ಹೌದು,
ನಾವು ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಅದು ಡಿಫ್ರೆಂಟೇ, ಬೇರೆ ಡಿಫ್ರೆಂಟ್ ಇದೆ ಅದು.
ಹೌದಾ?
ಹೌದು.
Thank you.